ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಇವತ್ತು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ವತಿಯಿಂದ ತಾಲೂಕಿನ ಕರಜಗಾ ಗ್ರಾಮದಲ್ಲಿ ನಿರಂತರ ಜ್ಯೋತಿಯ ಉದ್ಘಾಟನಾ ಸಮಾರಂಭ ಜರುಗಿತು. ಕರಜಗಾ ಗ್ರಾಮಸ್ಥರ ಇಪ್ಪತ್ತೈದು ವರ್ಷಗಳ ಬೇಡಿಕೆಯಾಗಿರುವ ನಿರಂತರ ಜ್ಯೋತಿಗೆ ಇವತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ಬಳಿಕ ಮಾಧ್ಯಮಗಳ ಮುಂದೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಕಳೆದ ಬಹಳಷ್ಟು ವರ್ಷಗಳಿಂದ ನಿರಂತರ ಜ್ಯೋತಿಯಿಂದ ಕರಜಗಾ ಗ್ರಾಮಸ್ಥರು ವಂಚಿತರಿದ್ದರು. ಆದರೆ ಇವತ್ತು ನಮ್ಮ ಹೊಸ ಆಡಳಿತ ಮಂಡಳಿ ಬಂದ ತಕ್ಷಣ ಕೇವಲ ಮೂರು ತಿಂಗಳುಗಳಲ್ಲಿ ಮೂರು ಸಾವಿರ ಮನೆಗಳಿಗೆ ನಿರಂತರ ಜ್ಯೋತಿ ಕಲ್ಪಿಸಿಕೊಟ್ಟಿದ್ದೇವೆ. ಹೀಗಾಗಿ ಯಾರು ಒಳ್ಳೆಯವರು ಅನ್ನೋದು ನೀವೇ ಸರ್ಟಿಫಿಕೇಟ್ ಕೊಟ್ಟು ಮುಂಬರುವ ಚುನಾವಣೆಯಲ್ಲಿ ಅಪ್ಪಣ್ಣಗೌಡ ಪ್ಯಾನೆಲ್ಗೆ ಮತ ಚಲಾಯಿಸಿ ಮತ್ತೆ ನಿಮ್ಮ ಸೇವೆ ಮಾಡಲು ಐದು ವರ್ಷ ಅವಕಾಶ ನೀಡಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ವಿದ್ಯುತ್ ಸಂಘದ ಅಭ್ಯರ್ಥಿ ಶಶಿರಾಜ್ ಪಾಟೀಲ್, ಕೆಡಿಪಿ ಸದಸ್ಯ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕ್ ಬಸವರಾಜ್ ಕೋಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮೋಡ್ಶಿ, ಪಾಪಾಲಾಲ್ ಮೀರಾಖಾನ್, ರಸೋಲ್ ಮುಲ್ಲಾ, ಕಾಕಾಸಾಹೇಬ್ ಟಿಳೆ, ಬಾದ್ಶಾಹ ಮುಲ್ಲಾ, ರವಿ ಪಾಟೀಲ್, ಸುರೇಶ್ ನಾಯಕ್, ಇರಗೊಂಡ ನಾಯಕ್, ಬಂಡಾ ವಾರ್ಕೆ, ಪ್ರಕಾಶ್ ಮಾಂಡೇಕರ್, ಅಣ್ಣಪ್ಪ ಕುರಾಡೆ, ಪಿಂಟು ಪವಾರ್, ಕಲ್ಲಪ್ಪ ಸಾವಂತ್ ಸೇರಿ ಗ್ರಾಮದ ಗುರು ಹಿರಿಯರು, ಯುವಕರು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಹತ್ತು ವರ್ಷ ಇರ್ಬೋದು, ಇಪ್ಪತ್ತು ವರ್ಷದಿಂದ ಬಹುಶಃ ಬೇಡಿಕೆ ಇರ್ಬೋದು. ಎಷ್ಟು ವರ್ಷದಿಂದ ಕೇಳ್ತಾರೆ, ಅರ್ಜಿ ಕೊಟ್ಟು ಕೊಟ್ಟು ಸಾಕಾಗಿರ್ಬೇಕು ನಿಮಗೆ. ಮೂವತ್ತು ವರ್ಷದಿಂದ ಕನಸು ಇವತ್ತು ನನಸಾಗಿದ್ರಿಂದ ಬಹಳ ಖುಷಿಯಾಗಿರ್ಬೋದು, ಸಂತೋಷ ಆಗಿರ್ಬೋದು. ನಿರಂತರ ಜ್ಯೋತಿಯಿಂದ ಹೆಚ್ಚು ಸಾಯಂಕಾಲ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ಮತ್ತು ದಿನನಿತ್ಯ ಕೆಲಸ ಮಾಡ್ಲಿಕ್ಕೆ ಕೂಡ ಮನೆಯಲ್ಲಿ ಬಹಳಷ್ಟು ಅವಶ್ಯಕತೆ. ಈಗ ಬಹಳಷ್ಟು ಕಡೆ ನೋಡಿದೆ ನಾವು. ಈಗಾಗಲೇ ಸುಮಾರು ಮೂರು ಸಾವಿರವರೆಗೆ ಮೂರು ತಿಂಗಳಲ್ಲಿ ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಮೂರು ಸಾವಿರ ಮನೆಗೆ ಕನೆಕ್ಷನ್ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಜಯಗೌಡ ಪಾಟೀಲ್, ಶಶಿರಾಜ್ ಅವರು, ಇನ್ನೂ ಅನೇಕ ಅವರ ಸದಸ್ಯರು ಪ್ರಯತ್ನ ಮಾಡಿದ್ದಾರೆ. ಇಂದು ಕೂಡ ಇತ್ತು ಇದು ಆಡಳಿತ ಮಂಡಳಿ, ನೀವು ನೋಡಿದ್ರೆ ಆ ಸಂದರ್ಭದಲ್ಲಿ ಆಡಳಿತ ಯಾವ ರೀತಿ ಇತ್ತು, ಈಗ ಮೂರು ತಿಂಗಳಲ್ಲಿ ಬದಲಾವಣೆ ಆಗಿದ್ರೆ ಅಂತ ನೀವೇ ಹೇಳ್ಬೇಕು. ಮುಂಚೆ ಅಂದಂಗ ಅವರು ಹಂಗೆ ಅದಾರ ಅಥವಾ ಏನಾರು ಜನರ ಕೆಲಸ ಮಾಡ್ತಾರೆ ಅನ್ನೋದು ನೀವು ಅದಕ್ಕೆ ಸರ್ಟಿಫಿಕೇಟ್ ಕೊಡ್ಬೇಕಾಗಿತ್ತು, ನಾವು ಕೊಡ್ಲಿಕ್ಕಾಗಲ್ಲ. ತಾವು ಒಳ್ಳೆ ಕೆಲಸ ಮಾಡೋರಿಗೆ ಮತ್ತೆ ಮುಂದಿನ ಐದು ವರ್ಷಕ್ಕೆ ಆಶೀರ್ವಾದ ಮಾಡ್ಬೇಕು. ಮುಂದೆ ಕೂಡ ಈಗೇನು ಮೂರು ತಿಂಗಳಲ್ಲಿ ಕೆಲಸ ಮಾಡಿದಾರೆ, ಅದೇ ಮಾದರಿಯಲ್ಲಿ ಕೂಡ ಐದು ವರ್ಷ ಮಾಡ್ತಾರೆ. ಬಹುಶಃ ಇನ್ನು ಅವ್ರಿಗೆ ಐದು ವರ್ಷ ಅವಕಾಶ ಸಿಕ್ಕರೆ ಸಂಪೂರ್ಣವಾಗಿ ಏನು ಸಮಸ್ಯೆ.
Bureau report Tausif Nanadi, Janata Times seven, Hukkeri.